ನಮಸ್ಕಾರ ನನ್ನ ಎಲ್ಲ ಸ್ನೇಹಿತೆಯರಿಗೂ ಎಲ್ರಿಗೂ ನಮಸ್ಕಾರ. ಹಾಗೆ ನೋಡಿ, ಈ ದಿನ ನಾನು ಒಂದು ತುಂಬ ಸುಲಭವಾಗಿ ಮಾಡುವಂತಹ ರೈಸ್ ಬಾತ್ ರೆಸಿಪಿ ತೋರಿಸ್ತಾ ಇದ್ದೀನಿ. ಬೆಳಗ್ಗೆ ಟಿಫನ್ಗೂ ಆಗುತ್ತೆ, ಹಾಗೆ ಮಧ್ಯಾಹ್ನ ಲಂಚ್ ಬಾಕ್ಸಿಗೂ ಆಗುತ್ತೆ. ಮೊದಲು ನೋಡಿ, ಈ ಒಂದು ಕಪ್ಪಲ್ಲಿ ಅಕ್ಕಿ ತೊಗೊಂಡಿದ್ದೀನಿ. ಹಾಗೆ ಅದೇ ಕಪ್ನಲ್ಲಿ ಅರ್ಧ ಕಪ್ಪು ಕಡಲೆಬೇಳೆ ತೊಗೊಂಡಿದ್ದೀನಿ. ಒಂದು ಕಪ್ ಅಕ್ಕಿ, ಅರ್ಧ ಕಪ್ಪು ಕಡಲೆಬೇಳೆ, ಸ್ವಲ್ಪ ಶುಂಠಿ ತೊಗೊಂಡಿದ್ದೀನಿ. ಹಾಗೆ ಬೆಳ್ಳುಳ್ಳಿನ ಪೂರ್ತಿ ಜಜ್ಕೊಂಡಿಲ್ಲ ನಾನು, ಸ್ವಲ್ಪ ಅಬಡ ಜಬಡ ಅಂತೀರಲ್ಲ ನೀವು, ಅರ್ಧ ಬರ್ಧ ಜಜ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ. ಹಾಗೆ ಇದಕ್ಕೆ ಏನೇನು ಮಸಾಲೆ ಹಾಕ್ತೀನಿ ನೋಡಿ. ಪಲಾವ್ ಎಲೆ ತೊಗೊಂಡಿದ್ದೀನಿ, ಚಕ್ಕಿ ತೊಗೊಂಡಿದ್ದೀನಿ, 2 ಲವಂಗ, ಒಂದು ಚಕ್ರ ಮೊಗ್ಗು ಅಂತಾರಲ್ಲ ಅದನ್ನು ತೊಗೊಂಡಿದ್ದೀನಿ. ಹಾಗೆ ಸೋಂಪು, ಸೋಂಪಿನ ಕಾಳು ಇಷ್ಟನ್ನು ತೊಗೊಂಡಿದ್ದೀನಿ ನೋಡಿ. ಬನ್ನಿ ಈಗ ಯಾವ ರೀತಿ ಮಾಡೋದು ಅಂತಂದೇಳಿ ಶುರು ಮಾಡಿಬಿಡೋಣ. ಕುಕ್ಕರ್ನಲ್ಲೇ ಮಾಡೋದ್ರಿಂದ ಕುಕ್ಕರ್ಗೆ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಕಾಯಲಿ. ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಸಹ ಆರೋಗ್ಯವಾಗಿದ್ದೀನಿ. ಈ ರೀತಿ ಈ ದಿನ ನಾನು ಮಾಡುವಂತಹ ರೈಸ್ ಬಾತ್ ರೆಸಿಪಿ ಯಾವುದೇ ತರಕಾರಿ ಹಾಕ್ತಾ ಇಲ್ಲ. ತರಕಾರಿ ಇಲ್ದಾಗ ಸಡನ್ನಾಗಿ ಏನು ಮಾಡಬೇಕಪ್ಪ ಅಂತಂದೇಳಿ ಚಿಂತೆ ಶುರುವಾಗ್ಬಿಡುತ್ತೆ ಹೆಣ್ಮಕ್ಳಿಗೆ. ಆವಾಗ ಈ ರೀತಿ ಒಂದು ಸುಲಭವಾಗಿ ಸರಳವಾಗಿ ಕಡಲೆಬೇಳೆ ಮತ್ತು ಅಕ್ಕಿಯನ್ನು ಉಪಯೋಗಿಸಿ ಈ ರೈಸ್ ಬಾತ್ ಮಾಡಿದರೆ ಬೆಳಗ್ಗೆ ಬ್ರೇಕ್ಫಾಸ್ಟ್ ಆಗುತ್ತೆ, ಮಧ್ಯಾಹ್ನ ಮಕ್ಕಳಿಗೂ ವರ್ಕಿಂಗ್ ವುಮೆನ್ಸರ್ಗೂ ಲಂಚ್ ಬಾಕ್ಸ್ಗೆ ಆಗುತ್ತೆ ನೋಡಿ. ಈಗ ಎಣ್ಣೆ ಕಾದಿದೆ. ಚಟಪಟ ಅಂತ ಸೌಂಡ್ ಕೇಳುತ್ತೆ ನೋಡಿ. ಈಗ ಲವಂಗ, ಚಕ್ರ ಮೊಗ್ಗು, ಚಕ್ಕೆ, ಪಲಾವ್ ಎಲೆ, ಸೋಂಪು ಎಲ್ಲವನ್ನು ನಾನು ಹಾಕ್ತಾ ಇದ್ದೀನಿ. ನೋಡಿ, ಈಗ ಪಲಾವ್ ಎಲೆ, ಸೋಂಪು, ಚಕ್ಕೆ ಎಲ್ಲ ಹಾಕಿದ್ನಲ್ವಾ, ಹಾಗೆ ಈಗ ಈರುಳ್ಳಿ ಮತ್ತು ಟೊಮೊಟೊ ಹಾಕಿದ್ದೀನಿ. ಅದು ಸ್ವಲ್ಪ ಮೆತ್ತಗಾಗೋಂಗೆ ಬೇಯಬೇಕದು. ನಾನು ಟೊಮೊಟೊ ಮತ್ತು ಈರುಳ್ಳಿ ಬೇಯಲಿ ಅಂತಂದು ಒಂದು ನಿಮಿಷ ಸ್ವಲ್ಪ ಉಪ್ಪು ಹಾಕ್ತಾ ಇದ್ದೀನಿ. ಪುಡಿ ಉಪ್ಪು ಹಾಕಿ, ರುಚಿಗೆ ತಕ್ಕಷ್ಟು ಉಪ್ಪನ್ನ ನಾನು ಈಗಲೇ ಹಾಕ್ಬಿಡ್ತೀನಿ. ಬೇಕಿದ್ರೆ ಆಮೇಲೆ ನೋಡಿ ಉಪ್ಪನ್ನು ಹಾಕೋಬೋದು. ನೋಡಿ, ಈರುಳ್ಳಿ ಮತ್ತು ಟೊಮೊಟೊ ಮೆತ್ತಗೆ ಬೇಯ್ತಾ ಇದೆ. ಅದು ಪಲಾವ್ ಎಲೆ ಎಲ್ಲ ಹಾಕಿರೋದ್ರಿಂದ ಆಗಲೇ ಘಮ ಘಮ ಅಂತಂದೇಳಿ ಶುರುವಾಗ್ಬಿಟ್ಟಿದೆ.
ಶುಂಠಿ ಹಾಕ್ತಾಯಿದ್ದೀನಿ. ಬರೀ ಶುಂಠಿನ ಬೇರೆ ನಾನು ಈ ಥರ ತುರ್ಕೊಂಡಿದ್ದೆ. ಬೆಳ್ಳುಳ್ಳಿ, ಇದೆಲ್ಲವೂ ಸಹ ಸ್ವಲ್ಪ ಮೆತ್ತಗಾಗಂಗೆ ಒಂದು 5 ಸೆಕೆಂಡ್ ಬೇಯಲಿ. ನಾನೀಗ 1 ಕಪ್ ಅಕ್ಕಿ ತೊಗೊಂಡಿದ್ನಲ್ಲ, ಅದಕ್ಕೆ 3 ಕಪ್ಪು ಅಕ್ಕಿ ಹಾಕ್ತಾಯಿದ್ದೀನಿ. ಅಲ್ಲ, 3 ಕಪ್ಪು ನೀರು ಹಾಕ್ತಾಯಿದ್ದೀನಿ, ಸಾರಿ. 3 ಕಪ್ ನೀರು ಅಕ್ಕಿಗೆ ಹಾಕಿದೆ. ನೆಕ್ಸ್ಟ್ ಇನ್ನೊಂದು ಕಪ್ಪು ಕಡಲೆಬೇಳೆನೂ ಜೊತೆಗಿರುತ್ತಲ್ವ, ಅದಕ್ಕೆ ಕಡಲೆಬೇಳೆಗೂ ಸಹ 1 ಕಪ್ಪು ಹಾಕಿದ್ದೀನಿ. ಆಗಲೇ ನಾನು ಏನು ಮಾಡಿದೆ, ಉಪ್ಪು ಹಾಕಿದ್ನಲ್ವ, ಉಪ್ಪು ಹಾಕಿರೋದ್ರಿಂದ ಲಾಸ್ಟಿಗೆ ರುಚಿ ನೋಡೋಣ ನಾವು. ಈಗ ನಾನು 1 ಸ್ಪೂನ್ ಆಗೋವಷ್ಟು ಜೀರಿಗೆ ಮತ್ತು ಧನಿಯಾ ಪೌಡ್ರ್ ಹಾಕ್ತಾಯಿದ್ದೀನಿ. ಜೀರಿಗೆ ಮತ್ತು ಧನಿಯಾ ಪೌಡ್ರು ಒಂದು ಅರ್ಧ ಸ್ಪೂನ್ ಆಗೋವಷ್ಟು ಅರಿಶಿನ ಬೆರೆಸ್ತಾ ಇದ್ದೀನಿ. ನೋಡಿ, ನಾನೀಗ ಮಸಾಲೆ ಖಾರ ಮಾಡಿದ್ದೆ, ನಿನ್ನೆ ಅದನ್ನ ವಿಡಿಯೋದಲ್ಲಿ ಹಾಕಿದ್ದೆ. ಈ ಮಸಾಲೆ ಖಾರನ ನಾನು ಇದಕ್ಕೆ ಉಪಯೋಗಿಸ್ತಾ ಇದ್ದೀನಿ. ನೋಡಿ ಎಷ್ಟು ಘಮ ಘಮ ಅನ್ನತ್ತೆ ನೋಡಿ. ಈಗ ರೈಸ್ ಬಾತ್ ಅವಶ್ಯಕ್ಕೆ ತಕ್ಕಂತೆ 1 ಸ್ಪೂನ್ ಆಗೋವಷ್ಟು ನಾನು ಮಸಾಲ ಖಾರ ಹಾಕಿದ್ದೀನಿ. ಎಲ್ಲವನ್ನು ಹಾಕಿ ಒಂದು ಸಲ ಚೆನ್ನಾಗಿ ಕೈ ಆಡ್ತೀನಿ. ಅಕ್ಕಿ ಮತ್ತು ಕಡಲೆಬೇಳೆನ ಒಂದು ಹಾಫ್ ಆನ್ ಅವರ್ ನೆನೆಸ್ಬಿಡಿ, ಚೆನ್ನಾಗಾಗುತ್ತೆ ಅವಾಗ. ಇದು ಚೆನ್ನಾಗಿ ಕುದಿ ಬರಲಿ.
ನೋಡಿ ಯಾವ ರೀತಿ ಫಳ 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 ಅಂತ ಕುದೀತಾ ಇದೆ. ಚೆನ್ನಾಗಿ ಕುದಿ ಬರಲಿ ಅದು. ಈ ರೀತಿ ಪಳಪಳ ಅಂತ ಕುದ್ದಾಗ ಎಲ್ಲ ಮಸಾಲೆ ಪದಾರ್ಥ ಹಾಕಿರ್ತೀವಲ್ಲ, ಎಲ್ಲದು ಒಟ್ಟುಗೂಡಿ ನೀರಿನಲ್ಲಿ ಬಿಡ್ತೈತಲ್ಲ ಅದೆಲ್ಲ ಫ್ಲೇವರು, ಆವಾಗ ನಾವು ಮಾಡ್ತಕ್ಕಂಥ ರೈಸ್ ಬಾತು ಚೆನ್ನಾಗಾಗುತ್ತೆ. ಇದನ್ನು ನಾವು ಸುಲಭವಾಗಿ ಮಾಡ್ಕೋಬೋದು ನೋಡಿ. ಬೆಳಗ್ಗೆ ಎದ್ದು ಏನಪ್ಪ ಅಂತ ಚಿಂತೆ ಮಾಡೋ ಅವಶ್ಯಕತೆಯೇ ಇರೋದಿಲ್ಲ. ಈಗ ನಾನು ಒಂದು ಸ್ವಲ್ಪ ರಸನ ಟೇಸ್ಟ್ ನೋಡ್ತೀನಿ, ಯಾಕಂದರೆ ಉಪ್ಪು ಖಾರ ಈಗಲೇ ನಾವು ನೋಡ್ಕೊಂಬಿಡ್ಬೇಕು. ತುಂಬ ಸೊಗಸಾಗಿದೆ, ಬಹಳ ಅಂದರೆ ಬಹಳ ಚೆನ್ನಾಗಿದೆ. ಈಗ ನೋಡಿ ಸ್ವಲ್ಪ ಬೆಲ್ಲ ಹಾಕ್ತಾ ಇದ್ದೀನಿ. ನಾನು ಸಾಮಾನ್ಯ ಎಲ್ಲದಕ್ಕೂ ನಾನು ಸ್ವಲ್ಪ ಬೆಲ್ಲ ಉಪಯೋಗಿಸೋದು ಜಾಸ್ತಿ. ಸ್ಟವ್ನ ಸಣ್ಣಕ್ಕೆ ಮಾಡ್ತೀನಿ. ನೆಂದಿರ್ತಕ್ಕಂಥ ಅಕ್ಕಿ ಮತ್ತು ಕಡಲೆಬೇಳೆ. ಒಂದ್ಸಲ ಮಾಡಿದೆ ಅಂತಂದರೆ ಮಕ್ಕಳು ಪದೇ ಪದೇ ಮಾಡಿಸ್ಕೊಂಡು ತಿಂತಾರೆ. ಹಾಗೆ ಬಾಕ್ಸಿಗೆ ಹಾಕಿದ್ದನ್ನು ನೀಟಾಗಿ ಖಾಲಿ ಮಾಡ್ಕೊಂಬರ್ತಾರೆ ನೋಡಿ. ಒಂದ್ಸಲ ಸ್ಟವ್ನ ಸಣ್ಣಕ್ಕೆ ಮಾಡಿಕೊಂಡು ಅಕ್ಕಿ ಹಾಕಿ ಆದಮೇಲೆ ಸ್ಟವ್ನ ಜೋರಿಡಿ. ಸ್ಟವ್ನ ಜೋರಿಟ್ಟು ಕುದಿಯಕ್ಕೆ ಬಿಡಬೇಕು. ಯಾಕಂದರೆ ಅಕ್ಕಿ ಕಡಲೆಬೇಳೆ ಸ್ವಲ್ಪ ಕುದಿಬೇಕು ಆ ಮಸಾಲೆ ಪದಾರ್ಥದೊಳಗೆ, ಆವಾಗಲೇ ಅದು ರುಚಿ ಚೆನ್ನಾಗಿರುತ್ತೆ. ಇಲ್ಲ ಅಂತಂದ್ರೆ ನಾವು ಈಗಲೇ ಮುಚ್ಚಳ ಹಾಕ್ಬಿಟ್ವಿ ಅಂತಂದರೆ ಅಕ್ಕಿ ಒಂದು ಕಡೆಗೆ ಮಸಾಲ ಒಂದು ಕಡೆಗೆ ಆಗುತ್ತೆ. ಅದಕ್ಕೋಸ್ಕರ ನೋಡಿ ಕುದಿ ಬರ್ತಾ ಇದೆ ಈಗ. ಘಮ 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 ಅನ್ನುತ್ತಿದೆ ನಮ್ಮ ರೈಸ್ ಬಾತು. ಈಗಲೇ ಕೊತ್ತಂಬರಿಯನ್ನು ಹಾಕ್ತಾ ಇದ್ದೀನಿ. ಕೊತ್ತಂಬರಿಯ ಫ್ಲೇವರು ಸಹ ಅದರಲ್ಲೇ ಮಿಕ್ಸ್ ಆಗಲಿ.
Wow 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 wow. ಲಾಸ್ಟಿಗೆ ಬೇಕಿದ್ರೆ ನೀವು ನಿಂಬೆಹಣ್ಣು ಹಾಕ್ಕೋಬೋದು, ನಾನು ಹಾಕ್ತೀನಿ. ಓಕೆ, ಇದನ್ನೀಗ ಕ್ಲೋಸ್ ಮಾಡಿಬಿಡ್ತೀನಿ ನೋಡಿ. ಕುಕ್ಕರ್ನ ಕ್ಲೋಸ್ ಮಾಡಿ ಸರಿಯಾಗಿ 3 ವಿಷಲ್ ಹಾಕಿಸ್ಬೇಕಾಗತ್ತೆ. ರೆಡಿಯಾದಂತಹ ದಿಢೀರ್ ಮಾಡುವಂತಹ ರೈಸ್ ಬಾತ್. ಯಾವುದೇ ತರಕಾರಿ ಆಗಲಿ ಉಪಯೋಗಿಸಿಲ್ಲ ನಾನು, ಕೇವಲ ಟೊಮೊಟೊ, ಈರುಳ್ಳಿ, ಅಕ್ಕಿ ಮತ್ತು ಕಡಲೆಬೇಳೆ. ನೋಡಿ ಯಾವ ರೀತಿ ಉದುರು ಉದುರ ಆಗಿದೆ ಅಂತಂದರೆ, ಸ್ವಲ್ಪ ಬಿಸಿ ಇರುತ್ತಲ್ವ ನೋಡಿ, ಸ್ವಲ್ಪನ ತಳ ಹತ್ತದಂಗೆ ಅದು ಎಷ್ಟು ಚೆನ್ನಾಗಿ ಬಂದಿದೆ ಅಂತಂದೇಳಿ. ಈಗ ಸರ್ವ್ ಮಾಡಿಬಿಡೋಣ ಬನ್ನಿ. ಸರ್ವ್ಗೆ ರೆಡಿಯಾದಂತಹ ಕಡಲೆಬೇಳೆ ಅಕ್ಕಿಯ ರೈಸ್ ಬಾತ್ ಎಲ್ರಿಗೂ ಇಷ್ಟ ಆಗುತ್ತೆ, ಮಕ್ಕಳಿಗೂ ಇಷ್ಟ ಆಗುತ್ತೆ, ನಿಮಗೂ ಇಷ್ಟ ಆಗುತ್ತೆ. ಒಂದು ಸಲ ಟ್ರೈ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಧನ್ಯವಾದಗಳು. ಮೊದಲನೇ ಬಾರಿಗೆ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಎಲ್ಲರಿಗೂ ನಮಸ್ಕಾರ.